ಹಗರಣದಲ್ಲಿ ಭಾಗಿಯಾಗಿರುವ ಸರ್ಕಾರ ರಾಜೀನಾಮೆ ನೀಡುವಂತೆ ಸಂಸದ ಗೋವಿಂದ ಕಾರಜೋಳ ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಪಂಚಾಯಿತಿ ಬಳಿ ಶುಕ್ರವಾರ ಬೆಳಗ್ಗೆ 11:30ಕ್ಕೆ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ಸ್ವಾತಂತ್ರ್ಯ ಬಂದ ನಂತರ ಬ್ಯಾಂಕ್ನಿಂದ ಖಜಾನೆಯಿಂದ ಹಣ ಲೂಟಿ ಹೊಡೆದ ಇಂತಹ ಅವ್ಯವಹಾರದ ಪ್ರಕರಣ ನೋಡಿಲ್ಲ. ಸರ್ಕಾರ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದು ಕಂಡುಬಂದಿದೆ. ಇನ್ನು ಎಸ್ಐಟಿ ಮೂಲಕ ತನಿಖೆ ಮಾಡಿಸುತ್ತಿದ್ದು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಈ ಅವ್ಯವಹಾರದಲ್ಲಿ ಇರುವ ಕಾರಣ ಎಸ್ಐಟಿಗೆ ತನಿಖೆ ಮಾಡಲು ಆಗುವುದಿಲ್ಲ. ಹಾಗಾಗಿ ಇಡಿ ಭಾಗಿಯಾಗಿದ್ದು, ಇಡಿ ಸಂವಿಧಾನಿಕ ಸಂಸ್ಥೆಯಾಗಿದೆ. ತನಿಖೆ ಮಾಡುವಾಗ ಯಾರೂ ಕೂಡ ಮಧ್ಯಸ್ಥಿಕೆ ವಹಿಸಲು ಆಗುವುದಿಲ್ಲ. ಹಾಗಾಗಿ ತನಿಖೆ ಪೂರ್ಣಗೊಂಡು ಸತ್ಯಾಂಶ ಹೊರಗೆ ಬಂದು ಯಾರೇ ತಪ್ಪು ಮಾಡಿದ್ದರೆ ಶಿಕ್ಷೆ ಆಗಬೇಕು. ಇನ್ನು ಈ ಹಗರಣದಲ್ಲಿ ಸರ್ಕಾರವೇ ಭಾಗಿಯಾದ ಕಾರಣ ರಾಜೀನಾಮೆ ಕೊಡುವಂತೆ ನಾವು ಆಗ್ರಹ ಮಾಡಿದ್ದೇವೆ. ಇನ್ನು ಇದೇ 15ರಂದು ಪಕ್ಷದ ವತಿಯಿಂದ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದೇವೆ ಎಂದು ಗೋವಿಂದ ಕಾರಜೋಳ ಮಾಹಿತಿ ನೀಡಿದ್ದಾರೆ.
ಟ್ರೈಬಲ್ ಡಿಪಾರ್ಟ್ಮೆಂಟ್, ಪರಿಶಿಷ್ಟ ಜನಾಂಗದ ಕಲ್ಯಾಣ ಇಲಾಖೆ, ಸರ್ಕಾರನೇ ಇದರಲ್ಲಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದು ಕಂಡು ಬಂದದ್ದರಿಂದ ಈಗಾಗಲೇ ರಾಜ್ಯ ಸರ್ಕಾರ SIT ಮೂಲಕ ತನಿಖೆಯನ್ನು ಮಾಡಿಸ್ತಾ ಇದೆ. ಆದರೆ SIT ವ್ಯಾಪ್ತಿ ಮೀರಿ ಇರೋದರಿಂದ, ಕೇಂದ್ರ ಸರ್ಕಾರದ ಸ್ವಾಮ್ಯದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇರೋದರಿಂದ SIT ಅವ್ರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಮತ್ತು ಅವ್ಯವಹಾರದ ಮೊತ್ತ ದೊಡ್ಡದಿರೋದ್ರಿಂದ ED ಇದರಲ್ಲಿ ಇಂಟರ್ಫಿಯರ್ ಆಗಿದೆ. ED ಒಂದು ಸಂವಿಧಾನಿಕ ಸಂಸ್ಥೆ, ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡತಕ್ಕಂಥ ಸಂಸ್ಥೆ. ಆ ಸಂಸ್ಥೆ ತನಿಖೆ ಮಾಡುವಾಗ ನಾವು ಯಾರೂ ಕೂಡ ಮಧ್ಯಸ್ಥಿಕೆ ವಹಿಸಿ ಮಾತನಾಡ್ತಕ್ಕಂಥದ್ದು ಥರ ಅಲ್ಲ. ಆದರೆ ನಮಗೆ ವಿಶ್ವಾಸ ಅದ, ED enforcement department ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಕ್ರಮ ತಗೊಳ್ತದ ಅನ್ನೋ ವಿಶ್ವಾಸದ. ತನಿಖೆ ಪೂರ್ಣ ಆಗಿ ಸತ್ಯಾಂಶ ಹೊರಗೆ ಬರಲಿ, ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಹಾಕಲಿ ಅನ್ನೋದು ಒಂದು ಭಾಗ. ಮತ್ತು ಸರ್ಕಾರಕ್ಕೆ ನಾವು ಈಗಾಗಲೇ ಅನೇಕ ಬಾರಿ ಆಗ್ರಹ ಮಾಡಿದ್ದೀವಿ, ಈ ಹಗರಣದಲ್ಲಿ ಸರ್ಕಾರವೇ ಭಾಗಿಯಾಗಿರೋದ್ರಿಂದ ಸರ್ಕಾರದ ರಾಜೀನಾಮೆ ಕೂಡ ನಾವು ಕೇಳಿದ್ದೀವಿ. ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿಕ್ಕೆ ಸಹಕರಿಸಬೇಕು ಅಂತ ನಾವು ವಿನಂತಿ ಮಾಡಿದ್ವಿ. ಈಗಾಗಲೇ ಇವತ್ತು ಮತ್ತು 15ನೇ ತಾರೀಕಿಗೆ ನಮ್ಮ ಪಕ್ಷದ ವತಿಯಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕ. ನಾವು ಕೂಡ 15ನೇ ತಾರೀಕಿಗೆ ಅದರಲ್ಲಿ ಭಾಗವಹಿಸ್ತೀವಿ.